ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕುತೂಹಲ ಮೂಡಿಸಿರುವ ಹಣಾಹಣಿಯಲ್ಲಿ ಶಿವಮೊಗ್ಗವೂ ಒಂದು. BJP ಯನ್ನ ರಾಜ್ಯದಲ್ಲಿ ಕಟ್ಟಿ ಬೆಳೆಸಿದ ನಾಯಕರಲ್ಲಿ ಒಬ್ಬರಾದ Eshwarappa ತಮ್ಮ ಜೀವನದಲ್ಲಿ ಮೊದಲ ಬಾರಿಗೆ BJP ಅಭ್ಯರ್ಥಿ ವಿರುದ್ಧವೇ ಸ್ಪರ್ಧಿಸಿದ್ದಾರೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ BJP ಯಿಂದ ಹಾಲಿ ಸಂಸದ ಬಿವೈ ರಾಘವೇಂದ್ರ, Congress ನಿಂದ ಗೀತಾ ಶಿವರಾಜ್ ಕುಮಾರ್ ಮತ್ತು ಪಕ್ಷೇತರರಾಗಿ Eshwarappa ನಡುವೆ ತ್ರಿಕೋನ ಸ್ಪರ್ಧೆ ಇದೆ. ಈಗಲೂ ಕೂಡ ನರೇಂದ್ರ ಮೋದಿಯ ಭಕ್ತ ಅಂತ ಹೇಳಿಕೊಳ್ಳುವ Eshwarappa ತಮ್ಮ ಸಿಟ್ಟು ಇರೋದು ಯಡಿಯೂರಪ್ಪನವರ ಕುಟುಂಬ ಆಳ್ವಿಕೆ ಬಗ್ಗೆ ಅಂತ ಘಂಟಾಘೋಷವಾಗಿ ಹೇಳ್ತಾರೆ. ಇನ್ನು ಕೇಂದ್ರದಲ್ಲಿ ಮೋದಿ, ಶಿವಮೊಗ್ಗದಲ್ಲಿ ಹಿಂದುತ್ವವಾದಿ ಎನ್ನುವ ಸ್ಲೋಗನ್ ಸೃಷ್ಟಿಯಾಗಿದೆ. Eshwarappa BJP ಅಭ್ಯರ್ಥಿ ವಿರುದ್ಧ ಬಂಡಾಯ ನಿಂತಿದ್ರೂ ಅವರು ಹಿಂದುತ್ವವನ್ನ ಬಿಟ್ಟಿಲ್ಲ, ಇನ್ನಷ್ಟು ಹರಿತ ಮಾಡ್ಕೊಂಡಿದ್ದಾರೆ. ಶಿವಮೊಗ್ಗದಲ್ಲಿ ಹಿಂದುತ್ವ ವರ್ಸಸ್ ಹಿಂದುತ್ವ ಎಂಬ ಮಾತು ಕೇಳಿ ಬರ್ತಾ ಇದೆ. ಈ ಮಾತನ್ನ ತಳ್ಳಿ ಹಾಕುವ Eshwarappa ಇದು ಹಿಂದುತ್ವ ವರ್ಸಸ್ ಜಾತಿವಾದ ಅಂತ ಬಣ್ಣಿಸ್ತಾರೆ. Congress ನವರು ತಾವು ಈಡಿಗರ ಪರ ಅಂತ ಹೇಳ್ತಾರೆ, ರಾಘವೇಂದ್ರ ಲಿಂಗಾಯತರ ಪರ ಅಂತ ಹೇಳ್ತಾರೆ, ತಾನು ಎಲ್ಲಾ ವರ್ಗದ ಪರವಾಗಿ ಇದ್ದೇನೆ ಅಂತ Eshwarappa ಹೇಳಿದ್ದಾರೆ. ಇನ್ನು ಯಡಿಯೂರಪ್ಪ ಬಗ್ಗೆ ತನಗೇನು ವೈಯಕ್ತಿಕವಾಗಿ ಕೋಪ ಇಲ್ಲ, ಆದ್ರೆ ಅವರ ಮಕ್ಕಳಿಗೆ ಎಲ್ಲವೂ ಸಿಗ್ಬೇಕು ಅಂತ ಹೊರಟಿದ್ದಾರೆ, ಎಲ್ಲವೂ ಅಪ್ಪ ಮತ್ತು ಮಕ್ಕಳ ಕೈಯಲ್ಲೇ ಇರಬೇಕು ಅಂತ ಬಯಸ್ತಾರೆ ಅಂತ Eshwarappa ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ Eshwarappa ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವರ ಕುಟುಂಬ ರಾಜಕಾರಣವನ್ನೇ ಒಂದು ಪ್ರಮುಖ ಅಸ್ತ್ರವನ್ನಾಗಿ ಬಳಸಿ ತಮ್ಮ ಗೇಮ್ ಪ್ಲಾನ್ ಆಗಿ ಮಾಡಿದ್ದಾರೆ. ಈ ಅಸ್ತ್ರವನ್ನ ಬಳಸಿಯೇ ಅಲ್ಲಿನ ಜನರನ್ನ ಸೆಳೆಯುವಂತಹ ಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗೆ ತಾನು ಮೋದಿಯ ಪರವಾಗಿದ್ದು ಈ ಎಲೆಕ್ಷನ್ ಅನ್ನ ವಿನ್ ಆದ್ರೂ ಕೂಡ ನಾನು ಮೋದಿಯ ಪರವಾಗೇ ಇರ್ತೇನೆ, BJP ಯ ಪರವಾಗಿ ಇರ್ತೇನೆ, ಮೋದಿಯ ಕೈಯನ್ನ ಬಲಪಡಿಸ್ತೇನೆ ಅಂತ ಜನರ ಬಳಿ ಹೇಳಿಕೊಳ್ತಾ ಇದ್ದಾರೆ. ಆದ್ರೆ Eshwarappa ನವರನ್ನ BJP ಶಿಸ್ತು ಕ್ರಮವನ್ನ ಕೈಗೊಂಡು ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿದೆ. ಆದ್ರೂ ಕೂಡ ಇದಕ್ಕೆ ಹೆದರದಂತಹ Eshwarappa ತಾನು ಏನೇ ಆದ್ರೂ ಕೂಡ BJP ಪರವಾಗಿ ಇರ್ತೇನೆ, ತಾನು ಗೆದ್ದ ನಂತರ ಕೂಡ BJP ಕಡೆಗೆ ಹೋಗ್ತೇನೆ ಅಂತ Eshwarappa ಹೇಳುವ ಮೂಲಕ ಒಂದು ಹೊಸ ರೀತಿಯಾದಂತಹ ಗೇಮ್ ಪ್ಲಾನ್ ಅನ್ನ ಮಾಡಿದ್ದಾರೆ.